ಜನಪರ ಕಾಳಜಿಯ ಹೃದಯವಂತ Chandrashekhar Sahukar Dandin. ನಿತ್ಯ ನಿರಂತರ ಸಮಾಜಮುಖಿ ಕಾಳಜಿಗೆ ಹಾತೊರೆಯುವ ಮನ. Hunsagi ಮತ್ತು ಸುರಪುರ ಭಾಗದಲ್ಲಿ Chandrashekhar Sahukar Dandin ಸದಾ ಒಂದಿಲ್ಲೊಂದು ಜನಪರ ಕಾರ್ಯ ಕೈಗೊಳ್ತಾನೆ ಇರ್ತಾರೆ. ಎನಗಿಂತ ಕಿರಿಯರಿಲ್ಲ ಅನ್ನೋ ತತ್ವ ಪರಿಪಾಲಕರು. ಸಮಾಜದಿಂದ ಪಡೆದಿದ್ದನ್ನ ಸಮಾಜಕ್ಕೆ ಅರ್ಪಿಸಬೇಕು ಅನ್ನೋ ವಿಶಾಲ ಮನೋಭಾವ ಉಳ್ಳವರು. ಇವರ ಮನೆತನದ ಹಿರಿಯರು ಹಾಕಿಕೊಟ್ಟ ಮಾರ್ಗದಲ್ಲಿಯೇ ನಡೆಯುತ್ತಾ ಅಪಾರ ಜನರ ಮನಗೆದ್ದವರು.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ Hunsagi ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ Chandrashekhar Dandina ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳುತ್ತಾ, ಯಾಕಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಕಣ್ಣು ಇರ್ಲಾರ್ದವರಿಗೆ ಕಣ್ಣು ತೆರೆಸ್ತಕ್ಕಂಥ ಏನಾದರೂ ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ರೆ Chandrashekhar Dandina ಅವರಿಗೆ ಮತ್ತು ಎಂ ಡಿ ಮಕ್ತೇದಾರ್ ರಾಯನಗೋಳ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ ಸಲ್ಲಿಸುತ್ತೇನೆ. ಯಾಕಪ್ಪ ಅಂತಂದ್ರೆ ಬಡವರನ್ನ ಹಳ್ಳಿಲಿಂದ ಹಿಡ್ಕೊಂಡು ಬೆಂಗಳೂರು ತನ ಕಣ್ಣಿನ ಆಪರೇಷನ್ ಶಸ್ತ್ರಚಿಕಿತ್ಸೆ ಮಾಡಿಸಿ ಮನೆಗೆ ಕಳಿಸ್ತಕ್ಕಂಥ ಕೆಲಸ ಯಾರಾದರೂ ನಮ್ಮ ಭಾಗದಲ್ಲಿ ಮಾಡಿದರೆ ನಮ್ಮ Hunsagi ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ Chandrashekhar Dandina ಅವರು ಇವರ ಪಾತ್ರ ಬಹಳ ಮುಖ್ಯವಾಗಿರುತ್ತದೆ. ದೀನ ದಲಿತರಿಗೆ, ಬಡವರಿಗೆ, ಬಂಧುಗಳಿಗೆ ಇವರೆಲ್ಲರೂ ಆಶ್ರಯ ಆಗಿದ್ದಾರೆ ಅಂತ.
ಹುಣಸಗಿಯಲ್ಲಿ ಆರೋಗ್ಯ ಶಿಕ್ಷಣ ಕ್ಷೇತ್ರದ ಏಳಿಗೆಗೆ ಶ್ರಮಿಸುತ್ತಿದ್ದಾರೆ. ವಿದ್ಯಾರ್ಥಿಗಳಿಗೆ ಆಟೋಟಗಳಿಗೆ ಸಹಕಾರಿಯಾಗ್ತಿದ್ದಾರೆ. ಶಾಲಾ ಮಕ್ಕಳಿಗೆ ಕ್ರೀಡೆಯಲ್ಲಿ ಭಾಗಿಯಾಗಲು ಟಿ ಶರ್ಟ್ ಮತ್ತು ಬ್ಯಾಟ್ ಬಾಲ್ ಸೇರಿ ಇನ್ನೂ ಹಲವು ಪರಿಕರ ಒದಗಿಸಿಕೊಟ್ಟಿದ್ದಾರೆ. ತಾವು ಕೂಡ ಆಟೋಟಗಳಲ್ಲಿ ಭಾಗಿಯಾಗಿ ಹುರಿದುಂಬಿಸ್ತಾರೆ.
ತಾಯಿಯವರು, ನಮ್ಮ ತಂದೆಯವರು ಮೊದಲಿಂದ ರಾಜಕಾರಣದಲ್ಲಿ ಬಂದಾರ, ಆಮೇಲೆ ಸೋಷಿಯಲ್ ವರ್ಕ್ ಮಾಡ್ಕೊತ ಬಂದಾರ. ನಮ್ಮ ತಾಯಿಯವರು ಜಿಲ್ಲಾ ಪರಿಷತ್ ಸದಸ್ಯರಿದ್ರು ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ. ಆಮೇಲೆ ನನ್ನ ತಂದೆಯವರು ಮಂಡಲ ಪಂಚಾಯತಿ ಪ್ರಧಾನರಿದ್ದರು. ಆಮೇಲೆ ಕೃಷಿ ಸಮಾಜದ ಅಧ್ಯಕ್ಷರದಾರ ಈಗ. ಆಮೇಲೆ ನಾನು ಎ ಪಿ ಎಂ ಸಿ ಅಧ್ಯಕ್ಷ ಇದ್ದೆ, ಈಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇದ್ದೀನಿ. ನಮ್ಮ ನಮ್ಮ ಅಣ್ಣವರು ಆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದರು. ಆ, ನಾವು ಐವತ್ತು ವರ್ಷದಿಂದಲೇ ನಮ್ಮ ಇತಿಹಾಸ ಇದೆ. ರಾಜಕೀಯ ಜೀವನದಲ್ಲಿ ಜನರ ಜೊತೆ ಯಾವಾಗಲೂ ನಮ್ಮ ತಂದೆಯವರು ನಾವು ಮಾಡ್ಕೊತ ಬಂದ್ವಿ, ಈಗೂ ಮಾಡ್ತಾ ಇರ್ತೀವಿ. ಜನರ ಜೊತೆ ನಾವು ಯಾವಾಗಲೂ ಬೆರ್ತಾ ಇರ್ತೀವಿ. ಜನರ ಕಷ್ಟ ಏನಿದ್ರು ನಮ್ಮ ಕಷ್ಟ ಅಂತ ತಿಳ್ಕೊಂಡು ನಾವು ಸಹಾಯ ಮಾಡ್ತಾ ಇರ್ತೀವಿ.
ಪ್ರತಿದಿನ ಏನಾದ್ರೂ ಸಹಾಯ ಬೇಡಿ ಬಂದವರಿಗೆ ನೆರವಾಗೋ ಗುಣವುಳ್ಳವರು. ನಮ್ಮೂರು ನಮ್ಮ ಜನ ಅನ್ನೋ Chandrashekhar ಅವರ ಗುಣಕ್ಕೆ ಅನೇಕರು ಮೆಚ್ಚುಗೆ ಸೂಚಿಸ್ತಾರೆ. ಹಾಗೆಯೇ ಅನೇಕ ಸಂಘ ಸಂಸ್ಥೆಗಳು ನೆರವಿಗೆ ಧಾವಿಸ್ತಾರೆ. ಇವರ ಜನಪರ ಕಾಳಜಿಗೆ ಅನೇಕ ಗೌರವ ಪ್ರಶಸ್ತಿ ಅರಸಿ ಬಂದಿದೆ. ಈ ಬಾರಿ ಹುಣಸಗಿಯಲ್ಲಿ ಜನರಿಗಾಗಿ ಉಚಿತ ನೇತ್ರ ಶಸ್ತ್ರಚಿಕಿತ್ಸೆ ಹಮ್ಮಿಕೊಂಡಿದ್ದಾರೆ. ಆದಷ್ಟು ಜನ ಭಾಗಿಯಾಗಿ ಉಚಿತ ನೇತ್ರ ಚಿಕಿತ್ಸೆಯ ಸದುಪಯೋಗ ಪಡೆದುಕೊಳ್ಬೇಕು ಅನ್ನೋ ಆಶಯ ಇವರದ್ದಾಗಿದೆ.
ನಾಗಣ್ಣ Sahukar ಅವರು ಜನರಿಗೆ, ನಮ್ಮ ತಾಲೂಕಿನ ಸುತ್ತಮುತ್ತ ಬಡ ಜನರಿಗೆ ಸಹಾಯವಾಗಲಿ ಎಂದು ಈ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ನಿಮಗೆ ಕಣ್ಣು ಸೋರುವುದು, ಕಣ್ಣು ಬಿಳುಪಾಗಿರುವುದು, ಇತರ ಯಾವುದೇ ಕಣ್ಣಿನ ಸಮಸ್ಯೆ ಇದ್ದರೂ ಸಹ ಇಲ್ಲಿ ಬಂದು ಇದರ ಸದುಪಯೋಗವನ್ನು ಪಡಿಸ್ಕೊಳ್ಬೇಕು. ಇದರಲ್ಲಿ ಇನ್ನೊಂದು ವಿಶೇಷತೆ ಏನಂದ್ರೆ ಉಚಿತ ಲೆನ್ಸ್ ಕೂಡ ಅಳವಡಿಸಿಕೊಡ್ತಾ ಇದ್ದಾರೆ. ಹಾಗಾಗಿ Hunsagi ಹಾಗೂ ಸುತ್ತಮುತ್ತಲಿನ ಜನ ಇದರ ಸದುಪಯೋಗವನ್ನು ಸಹ ಪಡಿಸ್ಕೊಳ್ಬೇಕೆಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
News twenty four Bharat, Yadgiri.
ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.